ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನನ್ನು, ನಮ್ಮ ವಾಹಿನಿಯನ್ನು ಬೆಂಬಲಿಸಿ, ಕೈಲಾದಷ್ಟು ಸಹಾಯ ಮಾಡಿ. ಇಲ್ಲದಿದ್ದರೆ ಒಂದು ಮುಷ್ಟಿ ಪ್ರೀತಿಯನ್ನು ಕಳಿಸ್ಕೊಡಿ. ಎಸ್, ಇವತ್ತು ಒಂದು ಸಂಜೆ ಘಟನೆ ನಡೀತು. ನಾನು ಆ ಬಗ್ಗೆ ಮಾತನಾಡಬೇಕಾಗಿರಲಿಲ್ಲ, ಆದರೆ ಮಾತನಾಡಿಬಿಟ್ಟು ನಾನು ಇವತ್ತು ಮಾತನಾಡಬೇಕಾದ ವಿಚಾರಕ್ಕೆ ಬರ್ತೀನಿ. ಅದು ಚಂಡೀಗಢ ಏರ್ಪೋರ್ಟ್ನಲ್ಲಿ ನಡೆದದ್ದು. ಕಂಗನಾ ರಣಾವತ್ ತಮಗೆ ಗೊತ್ತಿರ್ಬೋದು. ಅವರ ಪ್ರಕಾರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಮೋದಿ ಭಜನಾ ಮಂಡಳಿಯಲ್ಲಿ ತಾಳ ಹಾಕ್ತಾ ಡೋಲು ಬಾರ್ತಾ ಇರುವಂತಹ ನಟಿಮಣಿ. ಬಹುಮಟ್ಟಿಗೆ ಬಿ ಜೆ ಪಿ ಇಂಥವರನ್ನೇ, ನಟರು ನಟಿಯರು ಇಂಥವ್ರಂದ್ರೆ ಇಷ್ಟ. ಅವರು ತಂದು ಅವರನ್ನು ರಾಜಕೀಯವಾಗಿ ಬಳಸ್ಕೋತಾರೆ. ಈ ಹೆಣ್ಣುಮಗಳು ಏನಿದ್ದಾಳೆ, ಇವತ್ತು ಚಂಡೀಗಢ ಏರ್ಪೋರ್ಟ್ನಲ್ಲಿ ಹೋಗುವಾಗ ಸಿ ಎಸ್ ಎಫ್ನ ಕಾನ್ಸ್ಟೇಬಲ್ ಹೆಣ್ಣುಮಗಳು ಅವಳು ಕೆನ್ನೆಗೆ ಬಾರಿಸ್ಲಂತೆ. ಇವಳು ದೂರು ಕೊಟ್ಟಿದ್ದು, ಇವಳು ಹೊಡೆದ್ರು ಅವಳು ಹೊಡೆದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಆದರೆ ಈ ಹೊಡೆದದ್ದಿದೆಯಲ್ಲ, ಅದು ಯಾಕೆ ಅಂತ ಅದು ಭಾಳ ಮುಖ್ಯವಾದ್ದು. ಕಂಗನಾ ತನ್ನ ಮೂರ್ಖ ಹೇಳಿಕೆಗಳನ್ನು ನೀಡುವ ಮೂಲಕ ಪ್ರಸಿದ್ಧಳಾದವರು. ಬುದ್ಧಿ ಇಲ್ಲದ, ತಲೆ ಇಲ್ಲದ, ಕಿಡ್ನಿ ಏನೂ ಇಲ್ಲ ಅವಳಿಗೆ. ಸೊ ಯಾವಾಗ ಪಂಜಾಬ್ನ ರೈತರು, ಹರಿಯಾಣದ ರೈತರು ದೆಹಲಿ ಚಲೋ ಮಾಡಿದ್ರು, ಆ ಕೈಗೆ ಒಂದು ಹೇಳಿಕೆ ಕೊಟ್ಟಿದ್ದು ರೈತರ ವಿರುದ್ಧ. ಈ ರೈತರೆಲ್ಲ ಖಾಲಿಸ್ತಾನಿಗಳು, ವಿದೇಶಿ ಹಣ ಬರುತ್ತೆ ಅಂತ. ರೈತರ ಮನೆ ಹೆಣ್ಣು ಮಗಳು ನೋಡಿ, ಅವಳು ಈ ಕಾನ್ಸ್ಟೇಬಲ್ ಆಗಿದ್ದವಳು, ಪಂಜಾಬ್ದವಳು, ಕೌರ್ ಅಂತ ಇತ್ತು, ಕೌರ್ ಅಂತ. ಮುಖ ನೋಡೋಕಣ ಉರಿದೇ ಹೋಯ್ತು ಅವಳಿಗೆ. ಎತ್ ಬಾರಿಸ್ತು. ಭಾಳ ಒಳ್ಳೆ ಕೆಲಸ. ರೈತರು ಈ ರೀತಿಯ ಸನ್ನಿವೇಶದಲ್ಲಿ ಇದೇ ಮುಂದುವರೆದ್ರೆ, ರೈತರ ಮೇಲೆ ಈ ರೀತಿ ಖಾಲಿಸ್ತಾನಿಗಳು, ವಿದೇಶಿ ದುಡ್ಡು ಬರುತ್ತೆ, ಇನ್ನೊಂದು ಬರುತ್ತೆ, ಈ ರೈತರ ಮೇಲೆ ಇದೇ ರೀತಿ ಆರೋಪ ಮಾಡಿದರೆ ಅವ್ರು ತಿರುಗಿ ಬೀಳ್ತಾರೆ. ಕೆನ್ನೆಗಲ್ಲ, ಕಂಡು ಕಂಡಲ್ಲಿ ಬಾರಿಸ್ತಾರೆ. ಕೆನ್ನೆಗೆ ಮಾತ್ರ ಅಲ್ಲ, ತಲೆಗೂ ಬಾರಿಸ್ತಾರೆ, ಬೆನ್ನಿಗೂ ಬಾರಿಸ್ತಾರೆ, ಕಾಲು ಕೈ ಮುರಿತಾರೆ. ರೈತರಿಗೆ ಆ ಶಕ್ತಿ ಇದೆ. ಆದ್ದರಿಂದ ಇಂತಹ ಜನ ಪಾರ್ಲಿಮೆಂಟಿಗೆ ಬರ್ತಿದಾರಲ್ಲ ಅನ್ನೋದಷ್ಟೇ ದುಃಖಕರ. ಅಂಥವ್ರನ್ನ ಬೆಳೆಸ್ತಿದಾರಲ್ಲ ಈ ಬಿ ಜೆ ಪಿಯವರು ಅಂತ. ಏನಿವೆ, ನಾನು ಅದ್ರ ಬಗ್ಗೆ ಮಾತನಾಡ್ತಾರೆ. ಇವತ್ತು ನಾನು ಮಾತನಾಡ್ತಾ ಇರುವುದು ಬಹಳ ಮುಖ್ಯವಾದ್ದು ಹೊಸ ಸರ್ಕಾರದ ರಚನೆಯ ಕಗ್ಗಂಟು ಅಂತ.
ನಿಮಗೆ ಯಾವ ವಾಹಿನಿಗಳಲ್ಲೂ ವಿಚಾರ ಸಿಗ್ತಾ ಇಲ್ಲ. ಹೊಸ ಸರ್ಕಾರದ ರಚನೆಯ ಕಗ್ಗಂಟಾಗಿದೆ. ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಒಂದು ದಿನ ಮುಂದೆ ಹೋಗಿದೆ. ಯಾಕೆ ಒಂದು ದಿನ ಮುಂದೆ ಹೋಯಿತು? ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆಗೆ, ಅದೇನು ಎಂಟರ ಮಹತ್ವ ಗೊತ್ತಿಲ್ಲ, ಮೋದಿಯವರಿಗೆ ಎಂಟು ಗಂಟೆ ಅಂದರೆ ಭಾಳ ಇಷ್ಟ, ನಿಮ್ಗೆ ಗೊತ್ತಿರ್ಬೋದು. ಅವರು ಎಲ್ಲೆಲ್ಲ ಎಂಟು ಗಂಟೆಗೆಲ್ಲ ಬಂದ್ಬಿಟ್ಟು ಏನೇನೋ ಘೋಷಣೆಗಳೆಲ್ಲ ಮಾಡಿದರು. ನಿಮಗೆ ಹಲವು ನೋಟ್ ಬಂದಿಯಿಂದ ಹಿಡಿದು ಎಲ್ಲ ಬಂದು ಏನೋ ಎಂಟು ಗಂಟೆ ಮೋಹ ಅವರಿಗೆ. ಸರಿ, ಶನಿವಾರ ಎಂಟನೇ ತಾರೀಕು ಎಂಟು ಗಂಟೆಗೆ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ ಎಲ್ಲ ಮಾಧ್ಯಮಗಳು ಡಂಗುರ ಹೊಡೆದು ಹೊಡೆದು ಇಟ್ಟರು ನಿನ್ನೆಯಿಂದ. ಇವತ್ತು ನೋಡಿ ಬೋರ್ಡ್ ತಿರ್ಗೋಗ್ಬಿಟ್ಟಿದೆ, ಎಂಟಕ್ಕಲ್ಲ ಒಂಬತ್ತಕ್ಕೆ ಅಂದರು. ಆಯಿತಾ, ಒಂಬತ್ತನೇ ತಾರೀಕು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿದ್ದಂಥ ಚಂದ್ರಬಾಬು ನಾಯ್ಡು ಈಗ ಹನ್ನೆರಡನೇ ತಾರೀಕು ಪ್ರಮಾಣ ವಚನ ಸ್ವೀಕರಿಸ್ತಾರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ. ಯಾಕೆ ಡಿಲೇ ಆಗ್ತಿದೆ? ಈ ವಿಳಂಬಕ್ಕೆ ಕಾರಣ ಏನು? ನಿನ್ನೆ ಎಲ್ಲಾದರೂ ಇನ್ನೊಂದು ಹತ್ತೇ ನಿಮಿಷ ಎಲ್ಲ ಎನ್ ಡಿ ಎ ಸದಸ್ಯರು ನಾಯಕರುಗಳು ರಾಷ್ಟ್ರಪತಿ ಭವನಕ್ಕೆ ಹೊರಟೋಗ್ಬಿಡ್ತಾರೆ, ನೋಡಿಬಿಟ್ಟು ತಮ್ಮ ಬೆಂಬಲ ಪತ್ರವನ್ನು ಕೊಟ್ಬಿಟ್ಟು ಬಂದ್ಬಿಡ್ತಾರೆ. ಬೆಳಗಾಗೋತ್ತಿಗೆ ಎಲ್ಲ ಆಗ್ಬಿಟ್ಟು ಮೋದಿಜಿ ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ಬಿಡ್ತಾರೆ ಅಂತ ಬೊಂಬಡ ಬಜಾಯಿಸ್ತಾ ಕೂತಿದ್ರು ಯಾರೋ ಈ ಮೋದಿ ಭಕ್ತ ವಾಯ್. ಆದರೆ ಇದ್ದಕ್ಕಿದ್ದಾಗ ನೋಡಿದರೆ ಇವತ್ತು ಬೋರ್ಡೆಲ್ಲ ತಿರುಗಿ ಹಾಕಿದ್ದಾರೆ, ಆಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇದೆ ಅಂತ. ಸೊ ಬೆಳಗಿನಿಂದ ಬಿ ಜೆ ಪಿಯಲ್ಲಿ ಸತತವಾದ ಸಭೆಗಳು ನಡೀತಾ ಇದೆ. ಅದು ಖಾತೆಗಳ ಹಂಚಿಕೆಯ ಬಗ್ಗೆ ಮತ್ತು ಮಿತ್ರ ಪಕ್ಷಗಳಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ. ಈ ಹೊತ್ತು ಸಂಜೆ ನಾನು ಈಗ ಸುಮಾರು ಏಳು ಗಂಟೆ ಹೊತ್ತಿಗೆ ಬಂದು ಕೂತು ಮಾತನಾಡ್ತಾ ಇದ್ದೀನಿ, ಇದುವರೆಗೆ ಅದು ಬಗೆಹರಿದಿಲ್ಲ. ಬಹಳ ಸ್ಪಷ್ಟವಾಗಿ ಇವತ್ತು ಮಿತ್ರ ಪಕ್ಷಗಳ ಒಳಗಿನ ಭಿನ್ನಾಭಿಪ್ರಾಯಗಳು ಹೊರಗೆ ಬರ್ತಿವೆ. ಬಹಳ ಕ್ಲಾಸಿಕ್ ಆದ್ದು ಇದು. ಇದನ್ನು ಕೂಡ ಮಾಧ್ಯಮಗಳು ಹೇಳ್ತಾರೆ. ಮೊದಲನೇದು, ಚಂದ್ರಬಾಬು ನಾಯ್ಡು ಅವರು ಐದು ಸಚಿವ ಸ್ಥಾನವನ್ನು ಮತ್ತು ಸ್ಪೀಕರ್ ಸ್ಥಾನವನ್ನು ಕೇಳ್ತಿದ್ದಾರೆ ಅಂತ. ಅದನ್ನು ಕೊಡುವುದಕ್ಕೆ ಬಿ ಜೆ ಪಿ ಸಿದ್ಧ ಇಲ್ಲ. ಜೆ ಡಿ ಯು ಇನ್ನೊಂದು ರೀತಿ ಸ್ಟಾರ್ಟ್ ಮಾಡಿದೆ, ನಿತೀಶ್ ಕುಮಾರ್ ಅವರ ಪಾರ್ಟಿ. ಕೆ ಸಿ ತ್ಯಾಗಿಯವರು ಸೋಷಿಯಲಿಸ್ಟ್ ಲೀಡರ್, ಅವರಿಗೆ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅವರು ಎರಡು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಅಗ್ನಿವೀರ್ ಯೋಜನೆ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಇದರ ಮುಂದುವರಿದ ಭಾಗವಾಗಿ ಬೇರೆ ಬೇರೆ ಸ್ಟೇಟ್ಮೆಂಟ್ಗಳು ಕೂಡ ಅಗ್ನಿವೀರ್ ಯೋಜನೆ ಬಗ್ಗೆ ಬರ್ತಾ ಇದೆ.
ಅಖಿಲೇಶ್ ಯಾದವ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾವ ಅಟ್ ಎನಿ ಕಾಸ್ಟ್ ಅಗ್ನಿವೀರ್ ಯೋಜನೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅದು ಲಕ್ಷಾಂತರ ಜನರಿಗೆ ನೌಕರಿಯನ್ನು ಕೊಡ್ತಿತ್ತು, ಜನ ಸಂತೋಷದಲ್ಲಿ ಯುವಕರುಗಳು ಭಾರತದ ಸೈನ್ಯದ ಯೂನಿಫಾರ್ಮ್ ಧರಿಸಿ ಕಡೆ ಕಾಯ್ತಾ ಇದ್ದರು, ಈಗೆಲ್ಲ ಉದ್ಯೋಗವನ್ನು ನಾಶಪಡಿಸಲಾಗಿದೆ ಅಗ್ನಿವೀರ್ ಯೋಜನೆ ಮೂಲಕ. ಕೆಲವು ದಿವಸಕ್ಕೆ ಅವರನ್ನು ಗಡಿಗೆ ಕಳಿಸ್ಬಿಟ್ಟು ನಂತರ ಮನೆಗೆ ಕಳಿಸಲಾಗ್ತದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಕೆ ಸಿ ತ್ಯಾಗಿ ಕೂಡ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇದನ್ನು ನಾವು ಒಪ್ಪುವುದಕ್ಕೆ ಸಾಧ್ಯ ಇಲ್ಲ, ಬಹಿರಂಗವಾಗಿ ನೀಡಿದ ಹೇಳಿಕೆ. ಸೊ ಅಗ್ನಿವೀರ್ ಯೋಜನೆಯನ್ನು ಹಾಗಿದ್ರೆ ವಾಪಸ್ ತೆಗೆದುಕೊಳ್ಳುವ ಮನಸ್ಥಿತಿಯಲ್ಲಿ ಬಿ ಜೆ ಪಿ ಇದೆಯಾ? No, this is a major issue. ಅದರ ಜೊತೆಗೆ ಚಂದ್ರಬಾಬು ನಾಯ್ಡು ಅವರ ಕೆಲವು ನಾಯಕರು ಹೈದರಾಬಾದ್ನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಅದು ಬಹಳ ಕುತೂಹಲಕರವಾದ್ದು. ಅದೇನು ಗೊತ್ತಾ? ಒಂದು, ಮುಸ್ಲಿಮರಿಗೆ ಏನು ಮೀಸಲಾತಿ ಕೊಡ್ತೀವಿ ಅಂತ ಚುನಾವಣಾ ಸಂದರ್ಭದಲ್ಲಿ ತೆಲುಗು ದೇಶಂ ಪಕ್ಷ ಪ್ರಕಟಿಸಿತ್ತು, ಅದು ಮುಂದುವರಿಯುತ್ತೆ ಅಂತ. ಉಳಿದ ಕಡೆ ಏನೇ ಮಾಡಲಿ, ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಂ ಮೀಸಲಾತಿ ಅನುಷ್ಠಾನಕ್ಕೆ ಬರುತ್ತೆ. It's a major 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 announcement. ಅದರಂತೆಯೇ ಸನ್ಮಾನ್ಯ ನಿತೀಶ್ ಕುಮಾರ್ ಅವರು ಕೂಡ ಮುಸ್ಲಿಮರ ಹಿತರಕ್ಷಣೆಯನ್ನು ಕಾಪಾಡುವುದು ನನ್ನ ಜವಾಬ್ದಾರಿ, ನನ್ನ ಪಕ್ಷದ ಜವಾಬ್ದಾರಿ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಾಗ ನನಗೆ ಇನ್ನೊಂದು ನೆನಪಾಗುತ್ತೆ. ಮೊನ್ನೆ ರಿಸಲ್ಟ್ ಬಂದ ತಕ್ಷಣ ವಾಷಿಂಗ್ಟನ್ ಪೋಸ್ಟ್ ಆರ್ ಗಾರ್ಡಿಯನ್ ನಾನು ಮರ್ತ್ಬಿಟ್ಟಿದ್ದೀನಿ, ಒಂದು ವಿದೇಶಿ ಪತ್ರಿಕೆ ಹೇಳುತ್ತೆ, ಮೋದಿಯವರಿಗೆ ಮುಸ್ಲಿಂ ಪರವಾಗಿದ್ದ ಎರಡು ಪಕ್ಷಗಳೇ ಬೆಂಬಲ ನೀಡುವ ಸ್ಥಿತಿ ಬಂದಿದೆ ಅನ್ನುವ ಅರ್ಥದಲ್ಲಿ. ಮುಸ್ಲಿಂ ವಿರೋಧ ಮಾಡುತ್ತಾ ಇನ್ನೂರ ನಲವತ್ತು ಸ್ಥಾನಕ್ಕೆ ಮುಳುಗೋದಂಥ ಬಿ ಜೆ ಪಿ ಈಗ ಮುಸ್ಲಿಂ ರಾಜಕಾರಣ ಮಾಡ್ತಾ ಮುಸ್ಲಿಮರ ಮತ ಪಡೆದು ಮುಸ್ಲಿಮರಿಗೆ ನಾವು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ ಎರಡು ಪಕ್ಷಗಳೇ ಮೋದಿಯವರನ್ನ ಮತ್ತೆ ಪ್ರಧಾನಿ ಮಾಡ್ತಿದ್ದಾರೆ. ಅಷ್ಟು ಮಹಾನ್ ಹಿಂದುತ್ವವಾದಿ ಆಗಿದ್ರೆ ಬಿಟ್ಟು ಹೋಗ್ಬೇಕಾಯ್ತು. ಇಲ್ರಿ, ಇವ್ರು ಮುಸ್ಲಿಂ ಮತ ತಗೊಂಡು ಆರಿಸದೆ ಬಂದಿದ್ದಾರೆ, ನಾವು ಇವರಿಂದ ಸ ಇವ್ರ ಬೆಂಬಲ ತಗೊಂಡು ಸರ್ಕಾರ ಮಾಡಲ್ಲ, ನಾನು ಹಿಮಾಲಯಕ್ಕೆ ಹೋಗಿ ಧ್ಯಾನ ಮಾಡ್ತೀನಿ ಅನ್ಬೇಕಿತ್ತು. ನಿಮ್ಮ ಕಮಿಟ್ಮೆಂಟು ಬದ್ಧತೆ ಇದ್ದಿದ್ರೆ ಬೇಕಾಗಿಲ್ಲ. ಚಂದ್ರಬಾಬು ನಾಯ್ಡು ಮೊದಲಿಂದ ಮುಸ್ಲಿಂ ಬೆಂಬಲ ಕೊಡ್ತಾ ಬಂದಿದ್ದಾರೆ, ನಿತೀಶ್ ಕುಮಾರ್ ಕೂಡ ಅಷ್ಟೇ, ಅವೆರಡು ಪಕ್ಷದ ಬೆಂಬಲ ತಗೊಳ್ಳಲ್ಲ ಅಂತ. ಬಟ್ ಇದೇ ಇದೇ ರೀತಿ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಈ ನಡುವೆ ಬಿ ಜೆ ಪಿಯ ನಾಯಕರುಗಳೇನಿದ್ದಾರೆ, ಇಬ್ಬರನ್ನ ಪಕ್ಷ ಈ ಸಮಾಲೋಚನೆಗೆ ಬಿಟ್ಟಿದೆ ಅಂತ.
ಸೊ ಇವರಿಬ್ಬರು ಎಷ್ಟರ ಮಟ್ಟಿಗೆ ಸಮಾಲೋಚನೆ ಮಾಡೋಕ್ಕೆ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ಒಬ್ಬರು ಗೋಯಲ್ ಅವರು, ಇನ್ನೊಬ್ಬರು ಅಶ್ವಿನ್ ಅವರು, ರೈಲ್ವೆ ಮಂತ್ರಿಯಲ್ಲಾಗಿದ್ದರು ನೋಡಿ ಅವರು. ಸೊ ಅವರಿಬ್ಬರೂ ಈಗ ಎಸ್ಪೆಷಲಿ ಸನ್ಮಾನ್ಯ ವಾಜಪೇಯಿ ಅವರು ಪ್ರಧಾನಿ ಆಗೋ ಸಂದರ್ಭದಲ್ಲಿ ನೆಗೋಷಿಯೇಟ್ ಮಾಡೋದಕ್ಕೆ ಅವರಿಗೆ ಪ್ರಮೋದ್ ಮಹಾಜನ್ ಅಂತವರಿದ್ದರು, ಅದ್ಭುತವಾದ ನೆಗೋಷಿಯೇಟರ್ ಅವರು. ಕಾಂಗ್ರೆಸ್ ಕೂಡ ಯು ಸಿ ಸಮ್ಮಿಶ್ರ ಸರ್ಕಾರ ಮಾಡಿದಾಗ ಅವರು ನೆಗೋಷಿಯೇಟರ್ ಇದ್ದರು. ಬಿ ಜೆ ಪಿ ಸಮಸ್ಯೆ ಗೊತ್ತಾ, ಈಗ ನೆಗೋಷಿಯೇಟ್ರೇ ಇಲ್ಲ. ಈಗಿರುವವರು ಮೇನು ಮೋದಿ ಅಕ್ಕಪಕ್ಕ ಇರುವ ಅಮಿತ್ ಶಾ ಅವರಾಗಲಿ ಅಥವಾ ರಾಜನಾಥ್ ಸಿಂಗ್ ಆಗಲಿ, ಅವ್ರ ಅಪ್ರೋಚ್ ಏನು ಗೊತ್ತಾ? ರೇ ಹಿಂಗೆ ಮಾಡ್ತೀರೇನ್ರಿ, ಇಲ್ದಿರ ಇಡಿ ಬಿಡ್ತೀವಿ, ಸಿ ಬಿ ಐ ಬಿಡ್ತೀವಿ, ಹೊಡೆದಾಕ್ಬಿಡ್ತೀವಿ ಮಾಡಿ, ಈ ರೀತಿ ರಾಜಕಾರಣ ಮಾಡ್ತಾ ಬಂದವರು. ಹೆದರಿಸುವ ರಾಜಕಾರಣ. ಇ ಡಿ ಮೊದಲಾದ ಸೆಂಟ್ರಲ್ ಏಜೆನ್ಸಿ ಬಿಟ್ಬಿಟ್ಟು ನಿಮ್ಮನ್ನು ಮುಳುಗಿಸ್ತೀನಿ ಅಂತ ಹೆದರಿಸಿ ಉಳಿದ ಪಕ್ಷವನ್ನು ಹೊಡಿತಾ ಹೊಡಿತಾ ಅನುಭವ ಪಡೆದವರು. ಈಗ ಅದನ್ನು ಮಾಡೋ ಸಿಚುವೇಶನ್ ಇರಲಿಲ್ಲ. ಈಗೇನಾದರೂ ಚಂದ್ರಬಾಬು ನಾಯ್ಡು ನೀವು ಒಳಗಾಕ್ಸ್ತೀನಿ, ಇಡಿ ಬಿಡ್ತೀನಿ ಅಂತ ಹೇಳೋಕ್ಕಾಗತ್ತಾ? ನಿತೀಶ್ ಕುಮಾರ್ ಹೇಳೋಕ್ಕಾಗತ್ತಾ? ಬೆಳಗ್ಗೆನೇ ಅದು ಹೇಳಿದರೆ ಮರುದಿನ ಬೆಳಗ್ಗೆನೇ ಅವರು ಸರ್ಕಾರ ರಚಿಸುವ ಸಾಧ್ಯತೆ ಹೊರಟೋಗ್ಬಿಡುತ್ತೆ. ಅವರು ಇಂಡಿಯಾ ಕಡೆ ಹೋಗ್ತಾರೆ, ಮುಳುಗಿ ಹೋಗ್ತಾರೆ. ಇಂಥ ಸಿಚುವೇಶನ್ನಲ್ಲಿ ಸೊ ನೆಗೋಷಿಯೇಷನ್ ಮಾಡುವ ನೆಗೋಷಿಯೇಷನ್ ಗೊತ್ತಿಲ್ವಲ್ಲ ಇವರಿಗೆ. ಮೋದಿಯವರಿಗಾಗಲೇ ಸ್ವಲ್ಪ ನೆಗೋಷಿಯೇಷನ್ ಏನು ಗೊತ್ತು, ಜೀವನದಲ್ಲಿ ನೆಗೋಷಿಯೇಷನ್ನೇ ಮಾಡ್ದಿರೋರು ಅವರು. ಏನಿದ್ರು ಏಕ್ ಮಾರೋ ತೋ ದೋ ತುಕಡ, ಏಕ್ ಮಾರೋ ದೋ ತುಕಡ, ನಂತರ ಅದಕ್ಕೆ ರಾಜಕೀಯ ಲಾಭ ಏನು ಸಿಗುತ್ತೆ? ಈ ತುಕಡ ಜನ, ಬೇರೆಯವ್ರಿಗೆ ತುಕಡೆ ತುಕಡೆ ಅಂತ. ಸೊ ಈ ಸಿಚುವೇಶನ್ನಲ್ಲಿ how to handle. So ಅದರ ನಡುವೆ ಈ ಭಯದಿಂದ ಇವತ್ತು ಸಂಜೆ ಬಿ ಜೆ ಪಿ ಮೂಲಗಳು ಅಂತ ಕೆಲವು ಸುದ್ದಿಯನ್ನು ಹರಿದು ಬಿಡಲಾಗ್ತಾ ಇದೆ. ಅದು ಉದ್ದೇಶಪೂರ್ವಕವಾಗಿ ಕೆಲವು ಇಂಗ್ಲೀಷ್ ವಾಹಿನಿಗಳಲ್ಲಿ ಮತ್ತು ರೀಜನಲ್ ಲ್ಯಾಂಗ್ವೇಜ್ ವಾಹಿನಿಗಳಲ್ಲೂ ಬರ್ತಿದೆ. ಅದು ಏನು ಅಂದರೆ, ಆ ಸುದ್ದಿಯನ್ನು ಯಾಕೆ ಹರಿದು ಬಿಡಲಾಗ್ತಿದೆ ಅಂದರೆ, ಈ ಮೆಸೇಜನ್ನು ತೆಲುಗು ದೇಶಂ ಪಕ್ಷಕ್ಕೆ ಮತ್ತು ಸನ್ಮಾನ್ಯ ನಿತೀಶ್ ಕುಮಾರ್ ಅವರ ಪಕ್ಷಕ್ಕೆ ಕೊಡೋದಕ್ಕೆ. ಏನದು ಮೆಸೇಜು? ಇನ್ನೇನಲ್ಲ, ಒಂದು ಸುದ್ದಿ ಸೋರ್ಸಸ್ ಅಂತೇಳಿ ಈ ಪ್ಲ್ಯಾಂಟ್ ಮಾಡೋದು ಅಂತಾರೆ. ಒಂದು ಸುದ್ದಿಯನ್ನು ಹೇಳಲಾಗಿದೆ. ಬಿ ಜೆ ಪಿ ಸ್ಟಬರ್ನ್ ಆಗಿದೆ, ಯಾವುದೇ ಕಾರಣಕ್ಕೂ ಹಣಕಾಸು, ಗೃಹ, ರಕ್ಷಣೆ, ವಿದೇಶಾಂಗ, ರೂರಲ್ ಡೆವಲಪ್ಮೆಂಟು, ಟ್ರಾನ್ಸ್ಪೋರ್ಟು ಇದು ಯಾವುದನ್ನು ಕೂಡ ಮಿತ್ರ ಪಕ್ಷಗಳಿಗೆ ಕೊಡಲ್ಲ ಅಂತ ಒಂದು ಸುದ್ದಿ ಹರಿದು ಬಿಡಲಾಗಿದೆ. ಅಂದರೆ ನಿಮ್ಗೆ ಯಾವುದೂ ಕೊಡಲ್ಲ, ಎಲ್ಲ ನಾವು ಇಟ್ಕೋತೀವಿ ಅಂತ ಒಂದು ಹೆದರಿಸುವ, ಇದು ಇಂಡೈರೆಕ್ಟ್ಲಿ ಹೆದರಿಸುವಂಥದ್ದು. ನಿಮಗೆ ಬೇಕಾದರೆ ಇನ್ನೊಂದು ಸುದ್ದಿ ಇಂಗ್ಲೀಷಲ್ಲಿ ಬರ್ತಾ ಇತ್ತು ಸಂಜೆ, ಏನು ಅಂದರೆ ಸಿವಿಲ್ ಏವಿಯೇಷನ್ ಬೇಕಾದರೆ ಟಿ ಡಿ ಪಿ ಕೊಡುತ್ತೆ ಬಿ ಜೆ ಪಿ. ಯಾಕೆಂದರೆ ತೆಲುಗು ದೇಶಂ ಪಕ್ಷ ಅವರು ಗಜಪತಿ ರಾಜು ಅಂತ ಒಬ್ಬರಿದ್ದರು ಆವಾಗ, ವಾಜಪೇಯಿ ಕಾಲದಲ್ಲಿ ಅವರು ಸಿವಿಲ್ ಏವಿಯೇಷನ್ ಆಗಿದ್ದರು. ಸೊ ಈಗ ಅದೇ ಖಾತೆ ಕೊಡುತ್ತೆ ಬಿ ಜೆ ಪಿ, ಒಪ್ಕೋಬಹುದು ಅಂತ. ಏನು ಟಿ ಡಿ ಪಿಗೆ ಚಂದ್ರಬಾಬು ತ ನಾಯ್ಡು ತಲೆ ಕೆಟ್ಟಿದೆಯಾ? ಈಗ ಸಿವಿಲ್ ಏವಿಯೇಷನ್ ಎಲ್ಲ ವಿಮಾನ ಎಲ್ಲ ಮಾರಾಟ ಮಾಡಿಬಿಟ್ಟು ಎಲ್ಲ ಏರ್ಪೋರ್ಟೆಲ್ಲ ಎಲ್ಲದೂ ಮಾರಾಟ ಮಾಡಿದ್ಮೇಲೆ ಅವ್ರಿಗೆ ಮಂತ್ರಿ ಕೂಡಿಸ್ಕೊಂಡು ಏನು ಹುಚ್ಚಾರ ಅವರು? ಆ ಒಂದು ಸುದ್ದಿಯನ್ನು ಹರಿದು ಬಿಡಲಾಗ್ತಾ ಇದೆ. Let us see what will happen, ಏನಾಗುತ್ತೆ ನೋಡೋದಕ್ಕೆ. ಸೊ ಈ ಹೊತ್ತಿನವರೆಗೆ ನಾನು ನಿನ್ನೆ ಹೇಳಿದಾಗ ಭಾಳ ಜನ ಯಾರು ಬಂದ್ಬಿಟ್ಟು ಏನ್ರಿ ಅಂತ, ನಾನು ಸಮ್ಮಿಶ್ರ ಕಗ್ಗಂಟು ಅಂತ ಹೇಳಿದ್ದೆ. ಆ ಕಗ್ಗಂಟು ಇನ್ನಷ್ಟು ಗಟ್ಟಿಯಾಗಿದೆ. ಈ ಕಗ್ಗಂಟೇನಿದೆ ಇದು ಖಾತೆಯ ಕಗ್ಗಂಟು. ಇಂತಿಂತಹ ಖಾತೆಗಳು ಬೇಕು ಅಂತ ಮಿತ್ರ ಪಕ್ಷಗಳು ಹಿಡ್ಕೊಂಡಿದ್ದೀವಿ. ಈ ನಡುವೆ ಬಿ ಜೆ ಪಿ ಪ್ಲ್ಯಾಂಟ್ ಮಾಡಿರೋ ಇನ್ನೊಂದು ಸ್ಟೋರಿ ಪ್ರಕಾರ ಯಾರು ಒಬ್ಬೊಬ್ರು ಇದ್ದಾರಲ್ಲ ಅವ್ರು ಹಿಡ್ಕೊಂಡು ಏನೋ ಮಾಡ್ತಾರೆ ಅಂತ, ಒಬ್ಬರು ಇಬ್ಬರು ಎಂ ಪಿಗಳಿರ್ತಾರಲ್ಲ, ಅಂತಹ ಪಕ್ಷಗಳನ್ನು ಗಟ್ಟಿಗೊಳಿಸುವ ಕೆಲಸವನ್ನು ಬಿ ಜೆ ಪಿ ಮಾಡ್ತಿದೆ ಅಂತದ್ರಲ್ಲಿ ಕುಮಾರಣ್ಣವರು ಇದ್ದಾರೆ. ಸೊ ಇನ್ನು ಅಂಥವ್ರ ಪ್ರಾಬ್ಲಮ್ ಇರಲ್ಲ, ಒಂದೊಂದು ಖಾತೆ ಕೊಟ್ಬಿಟ್ಟು ಇರಿ ಅಂತ. ಆದರೆ ಅವರು ಕಡಿಮೆ ಬಂದದ್ದನ್ನು ತುಂಬಕ್ಕಾಗುತ್ತಾ? That is a big question. ಯಾಕಂದರೆ ಬಿ ಜೆ ಪಿ ಇಂಡಿಪೆಂಡೆಂಟ್ಲಿ ಇರುವುದು ಮುನ್ನೂರ ನಲವತ್ತು, ಎಪ್ಪತ್ತೆರಡು, ಮೂವತ್ತೆರಡು ಬೇಕು. ಮೂವತ್ತೆರಡು ಜನ ಇಂಡಿಪೆಂಡೆಂಟು ಇಲ್ಲ ಅವರಿಗೆ. So they trying. ಈ ನಡುವೆ ಬೇರೆ ಬೇರೆ ಬೆಳವಣಿಗೆಗಳಾಗ್ತಿದೆ ಮಹಾರಾಷ್ಟ್ರದಲ್ಲಿ. ಎಸ್, ಶಿವಸೇನೆ ಏನು ಒಡೆದುಕೊಂಡು ಹೋದವರು ಅವರು ಕೆಲವರು ವಾಪಸ್ ಬರ್ತಾರೆ ಅಂತ ಸುದ್ದಿ ಇದೆ. ಹೀಗೆ ಬೇರೆ ಬೇರೆ ಸೀರಿಯಸ್ ಆದ ಡೆವಲಪ್ಮೆಂಟ್ಗಳಾಗ್ತಿದೆ. ಅದರ ಜೊತೆಗೆ ಇದೇನಿದೆ ಮೋದಿ ಮೂರನೆಯ ಅವಧಿ ಏನಿದೆ ಇದು ಸುಲಭವಾಗಿಲ್ಲ ಅಂತ ವಾಹಿನಿಗಳು ಎಲ್ಲ ಹೇಳಿದಾಗ ನಾಳೆ ಬೆಳಗ್ಗೆ ಪ್ರಮಾಣ ವಚನ ಆಗ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ಎನ್ ಡಿ ಎ ಸಭೆಯನ್ನು ಕರೆಯಲಾಗಿದೆ. ಆ ಸಭೆಯಲ್ಲಿ ಅಧಿಕೃತವಾಗಿ ಮೋದಿಯವ್ರನ್ನ ನಾಯಕರನ್ನ ಆಯ್ಕೆ ಮಾಡಲಾಗುತ್ತೆ. ಇನ್ನೊಂದು ಲೆಟರ್ ಸಿದ್ಧ ಆಗುತ್ತೆ, ಅದನ್ನು ರಾಷ್ಟ್ರಪತಿ ಕೊಡ್ತಾರೆ. ಆದರೆ ಮೂಲ ಪ್ರಶ್ನೆ ಇದೆಯಲ್ಲ, ಯಾವ ಖಾತೆ ಯಾರಿಗೆ ಅನ್ನೋದು ಇದೆಯಲ್ಲ, ಅದರ ಜೊತೆಗೆ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳ ನಡುವೆ ಭಿನ್ನಾಭಿಪ್ರಾಯಗಳಿವೆ. ಆ ಭಿನ್ನಾಭಿಪ್ರಾಯಗಳಿಂದಾಗಿಯೇ ಭಿನ್ನಾಭಿಪ್ರಾಯ ಬಗೆಹರಿಯುವವರೆಗೆ ಸಂಪುಟ ರಚನೆ ಬೇಡ ಅನ್ನುವ ಮನಸ್ಥಿತಿಯಲ್ಲಿ ಚಂದ್ರಬಾಬು ನಾಯ್ಡು ಆ್ಯಂಡ್ ನಿತೀಶ್ ಕುಮಾರ್ ಇದ್ದಂತೆ ಕಾಣುತ್ತೆ. I think so. ಆ ಕಾರಣಕ್ಕೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಮುಂದಕ್ಕೆ ಹೋಗ್ತಾ ಇದೆ. ನಾಳೆ ಎನ್ ಡಿ ಎ ಸಭೆ ಮುಗಿದ ಮೇಲೆ ಚಿತ್ರ ಇನ್ನಷ್ಟು ಸ್ಪಷ್ಟ ಆಗ್ಬೋದು. ಆದರೆ ಇದು ಸ್ಪಷ್ಟ ಚಿತ್ರ ಅಲ್ಲ, ಇದೊಂಥರ ಕೊಲಾಜ್ ಅಂತಾರೆ ನೋಡಿ, ಚಿತ್ರ ಕೊಲಾಜ್ ಇದು ಯಾವುದ್ಯಾವುದೋ ಎಲ್ಲೆಲ್ಲೋ ಬಂದು ಸೇರ್ಕೊಂಡಿದೆ. It is very difficult. Anyway, ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡೋದಕ್ಕೆ ನಿಮ್ಮ ಕೈಯಲ್ಲೂ ನನ್ನಂಗೆನೆ ದುಡ್ಡು ಇಲ್ದಿದ್ದರೆ ಒಂದು ಪ್ರೀತಿಯನ್ನು ಕೊಡಿ, ಪ್ರೀತಿ ಹಂಚಿ ಸಾಕು ನನಗೆ. ಶುಭರಾತ್ರಿ.